ಧನುರಾಶಿ. ಧನುರಾಶಿಯವರಿಗೆ ಸ್ವಲ್ಪ ಏನಂತಾರೆ, ಈ ಮೊನ್ನೆ ಮೊನ್ನೆ ಪಾಠ ಮಾಡ್ಬೇಕಾದ್ರೆ ಡೆರಿಲಿಯಮ್ ಆ್ಯಂಡ್ ಡೆಲಿ ಡೆಮೆನ್ಷಿಯಾ ಬಗ್ಗೆ ಪಾಠ ಮಾಡ್ತಾಯಿದ್ದೆ. ನಾನೊಬ್ಬ ಕ್ಲಿನಿಕಲ್ ಸೈಕಾಲಜಿಸ್ಟ್ ಕೂಡ. ಅಲ್ಲಿ ಡೆರಿಲಿಯಮ್ ಅಂತ ಬಂದಾಗ ಕ್ಲೌಡಿನಿಂಗ್ ಆಫ್ ಕಾನ್ಷಿಯಸ್ನೆಸ್, ಕಾನ್ಷಿಯಸ್ ಬಗ್ಗೆ ಹೇಳ್ತೀವಿ. ಡೆಮೆನ್ಷಿಯಾ ಅಂತ ಬಂದಾಗ we pay more importance to memory. Key ಎಲ್ಲೋ ಇಟ್ಬಿಟ್ಟು ಬಂದ್ಬಿಡ್ತೀರಾ, ಅಥವಾ ಕೀ ಲಾಕ್ ಆಗಿಬಿಡುತ್ತೆ, ಅಥವಾ ಎಲ್ಲದಕ್ಕಿಂತ ಹೆಚ್ಚಾಗಿ ಚಪ್ಪಲಿ ಎಲ್ಲೋ ಬಿಟ್ಟಿರ್ತೀರಾ, ಇನ್ನೆಲ್ಲೋ ಹುಡುಕ್ತಾ ಇರ್ತೀರಾ, ಬ್ಯಾಗ್ ಎಲ್ಲೋ ಇಟ್ಟಿರ್ತೀರಾ. ಅಂದರೆ ಸ್ವಲ್ಪ ಮೆಮೊರಿಗೆ ಸಂಬಂಧಪಟ್ಟಿದ್ದು ಇಶ್ಯೂಸ್ ಬರಬಹುದು. ಜೊತೆಗೆ ಎಲ್ಲೋ ಒಂದು ಕಡೆ ಕೈ ಕಾಲು ಸಣ್ಣ ಪುಟ್ಟ ಪೆಟ್ಟುಗಳು ಬೀಳಬಹುದು. ಎಲ್ಲೋ ಒಂದು ಕಡೆ ನಗ್ನಗ್ತಾ ಖುಷಿಯಾಗಿ ನೀವು ಇರ್ತೀರಾ, ಬಟ್ ಒಳಗಡೆ ಸ್ವಲ್ಪ ಏನೋ ಒಂದು ಆತಂಕ ಇರುತ್ತೆ. ಇದು ಧನುರಾಶಿಯವ್ರದ್ದು. ನಿಮಗೆ ಯಾವುದ್ರ ಬಗ್ಗೆ ಭಯ ಅಂದರೆ ನಿಮ್ಮ ಮಕ್ಕಳ ಬಗ್ಗೆ ತುಂಬ ಕನ್ಸರ್ನ್ ತೋರಿಸ್ತೀರಿ. ಯಾಕೆ ಸಹಜ ಮಕ್ಕಳ ಬಗ್ಗೆ, ಆದರೆ ಓವರ್ ಕನ್ಸರ್ನ್ ತೋರಿಸ್ಬೇಡಿ. ತುಂಬ ಪ್ಯಾಂಪ್ರಿಂಗ್ ಮಾಡಿದ್ರೆ ಅವ್ರು ರೆಕ್ಕೆ ಬಿಚ್ಚಿ ಹಾರಕ್ಕಾಗಲ್ಲ. Let them fly on their own. ಹಾಗಾಗಿ ಎಲ್ರಿಗೂ ಅವ್ರವ್ರ ಸ್ವತಂತ್ರ ಕೊಡಿ. ಇಷ್ಟು ಧನುರಾಶಿಯವರು ಗಮನಿಸಬೇಕಾಗಿರೋದು. ಮಕ್ಕಳ ವಿಚಾರ ಅಂತ ಬಂದಾಗ ಜಾಸ್ತಿ ಇಂಟರ್ಫೇರ್ ಆಗಿಬಿಡಿ. Let them have their freedom. Freedom and responsibility cannot be given, it has to be taken. ಕೊಡಿ ಅವ್ರಿಗೆ, ಅವ್ರು ತಗೊಳ್ತಾರೋ ಬಿಡ್ತಾರೋ ಬಿಡಿ. ಜೊತೆಗೆ ನೀವು ಗಮನಿಸಬೇಕಾಗಿರೋದು ರಿಲ್ಯಾಕ್ಸ್, ಸ್ವಲ್ಪ ಆಯುರ್ವೇದದ ಕಡೆ ಗಮನ ಕೊಡಿ. ಯಾಕಂದ್ರೆ ನಿಮ್ಗೆ ಆಯುರ್ವೇದದಿಂದ ಲಾಭ ಇದೆ. ಆದರೆ ಅಲೋಪತಿ ಬಿಟ್ಬಿಡ್ಬೇಕಾ? ಬೇಡ ಬೇಡ ಬೇಡ. ಆಯುರ್ ಅಲೋಪತಿ ಮೆಡಿಸನ್ನು ಅಥವಾ ಏನನ್ನು ನೀವು ಟ್ರೀಟ್ಮೆಂಟ್ ತಗೊಳ್ತಾರೋ ತಗೊಳ್ಳಿ. ಸ್ವಲ್ಪ ಆಯುರ್ವೇದ, ಉದಾಹರಣೆಗೆ ಚರ್ಮಕ್ಕೆ ಸಂಬಂಧಪಟ್ಟಿದ್ದು ಸಮಸ್ಯೆಗಳು ಬರ್ಬೋದು, ಅದಕ್ಕೆ ಆಯಿಲ್ ಮಸಾಜ್ ಬೇಕು ಅಥವಾ ಆಯಿಲ್ ಟ್ರೀಟ್ಮೆಂಟ್ ಬೇಕು, ಆಯಿತಾ. ಕಣ್ಣಿಗೆ ಸಂಬಂಧಪಟ್ಟಿದ್ದು ಹುಷಾರಾಗಿರಿ. ಎಲ್ಲೋ ಒಂದು ಕಡೆ ಕಣ್ಣಿನ ದೃಷ್ಟಿ ಸ್ವಲ್ಪ ಏರುಪೇರು. ಮಕ್ಕಳಾಗಿದ್ರು ಅಷ್ಟೇ, ಜಾಸ್ತಿ ಸ್ಕ್ರೀನ್ ನೋಡಿ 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 ಇನ್ನೇನು ಎಕ್ಸಾಮ್ ಬೇರೆ ಹತ್ರ ಬರ್ತಾಯಿದೆ, ಅಂದರೆ ಡಿಸೆಂಬರ್ ಜನ್ವರಿ ಆಗ್ತಿದ್ದಂಗೆ ಇನ್ನೇನು ಎಕ್ಸಾಮ್, ಅವಾಗ ಎಫೆಕ್ಟ್ ಆಗೋ ಬದಲು ಈಗಲೇ ಕಣ್ಣಿನ ಪರೀಕ್ಷೆ ಮಾಡ್ಕೊಳ್ಳಿ. ಸ್ವಲ್ಪ ಕಣ್ಣಿಗೆ ಸಂಬಂಧಪಟ್ಟಿದ್ದು ವಿಚಾರಗಳ ಬಗ್ಗೆ ಹುಷಾರಾಗಿರಿ ಧನುರಾಶಿಯವರು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.